ಲೇ ಜಮೀನ್ದಾರ, ಜಮೀನ್ದಾರ್ ಜಗನ್ನಾಥ್,
ಮೂರುನೂರ ಐವತ್ತು ಕೂರಿಗೆ ಜಮೀನಿಗೆ ಒಡೆಯನಾದ ಈ ಜಗನ್ನಾಥನೆಂಬ ಹುಲಿಗವಿಗೆ ಬಂದಿದ್ದು ಈ ಶ್ರೀಮಂತ ಜಮೀನ್ದಾರನ ಹೆಸರನ್ನೆತ್ತಿ ಕರೆಯುವಷ್ಟು ಧೈರ್ಯ ಬಂದಿತ್ತೇ ನಿನಗೆ?
ನೀನು ಶ್ರೀಮಂತ ಸಿಂಹವಾದರೇನು, ಸಿಂಹಾದ್ರಿಯ ಸಿಂಹವಾದರೇನು? ನಿಮ್ಮಂತ ಕಜಡ ನನ್ನ ಮಕ್ಕಳಿಗೆ ಈ ಅಂಕಲಗಿಯ ಕುರಿಗಾರ ರಾಯಣ್ಣ ಕೊಡುವ ಮರ್ಯಾದೆನೇ ಇಷ್ಟು.
ನಾನ್ಯಾರು, ನನ್ನ ಪವರ್ ಏನೆನ್ನುವುದು ಚೆನ್ನಾಗಿ ಮೊದಲು ಅರಿತುಕೊಂಡು ಮಾತನಾಡಲೇ ಕತ್ತೆ.
ಲೇ ಜಮೀನ್ದಾರ, ನೀನ್ಯಾರು, ನಿನ್ನ ಪವರ್ ಏನು ಅನ್ನುವುದು ಈ ರಾಯಣ್ಣನಿಗೆ ಚೆನ್ನಾಗಿ ಗೊತ್ತು ಜಮೀನ್ದಾರ. ದೇಶ ವಿದೇಶದ ಮಂತ್ರಿ ಕೂಟಕ್ಕೆ ಬಾಂಬಿಟ್ಟು ಬ್ಲಾಸ್ಟ್ ಮಾಡಿಸಿ ಸಾವಿರಾರು ಜನರ ಪ್ರಾಣ ತೆಗೆದ ನೀನೊಬ್ಬ ಕಟುಕನನ್ನುವುದು ಈ ರಾಯಣ್ಣನಿಗೆ ಗೊತ್ತು. ನೀ ಮಾಡುತ್ತಿರುವ ದೇಶದ್ರೋಹಿ ಕೆಲಸಗಳಿಗೆ ಅಡ್ಡಗೋಡೆಯಾಗಿ ನಿಂತ ಈ ವಿಜಯಪುರ ಜಿಲ್ಲೆಯ ಡಿಸಿಪಿಯಾದ ಮಿಸ್ ಮೈತ್ರಾಳನ್ನು ಕೊಲೆ ಮಾಡಿಸಿ ಕಾನೂನಿನ ಕಣ್ಣಿಗೆ ಮಣ್ಣೆರಚಿ ಬದುಕುತ್ತಿರುವ ನೀನೊಬ್ಬ ತಾಯಿ ಗಂಡ ಎನ್ನುವುದು ಈ ಕುರಿಗಾರ ರಾಯಣ್ಣನಿಗೆ ಗೊತ್ತು. ನೀ ಕಳ್ಳತನದಿಂದ ಕಳಿಸುತ್ತಿರುವ ಸ್ಮಗ್ಲಿಂಗ್ ಮಾಲನ್ನು ಹಿಡಿದು ವಶಕ್ಕೆ ಪಡಿಸಿಕೊಂಡ ಎಷ್ಟೋ ನಿಷ್ಠಾವಂತ ಪೊಲೀಸ್ ಅಧಿಕಾರಿಗಳನ್ನು ಕೊಂದು ತಲೆ ಮರೆಸಿ ಬದುಕುತ್ತಿರುವ ನೀನೊಬ್ಬ ಷಂಡರ ಮಗ ಅನ್ನುವುದು ಈ ರಾಯಣ್ಣನಿಗೆ ಗೊತ್ತು. ಅಷ್ಟೇ ಅಲ್ಲ ಜಮೀನ್ದಾರ, ನಿನ್ನ ಫ್ಯಾಕ್ಟರಿಯಲ್ಲಿ ಕೆಲಸ ಮಾಡುತ್ತಿರುವ ಎಷ್ಟೋ ಕೂಲಿ ಕಾರ್ಮಿಕರ ಆಸ್ತಿಯನ್ನು ಕಸಿದುಕೊಂಡು ನಾನೇ ನಾನಾ ಜಮೀನ್ದಾರನೆಂದು ಮೆರೆಯುತ್ತಿರುವ ನೀನೊಬ್ಬ ಕೆಟ್ಟ ಕುಲದ ಕುನ್ನಿ ಎನ್ನುವುದು ಈ ಕುರಿಗಾರ ರಾಯಣ್ಣನಿಗೆ.
ಮತ್ತೆ ಏನೋ ಇವ್ರಿಬ್ಬರು ನಡುವರ ಕಾದಾಟ ಶುರು ಆಗಂಗ ಕಾಣ್ತೈತಿ. ಆಗ್ಲಿ ಆಗ್ಲಿ, ನಾವು ಅತ್ತಕ ಸುಮ್ಮನೆ ನಿಂತು ನೋಡೋಣ ಚಲೋ.
ಲೇ ರಾಯ, ನಿನ್ನಂತೆ ಸಾವಿರಾರು ಸೂರ ಕುನ್ನಿಗಳಿಗೆ ಎದುರಾದ ವೈರಿಗಳಿಗೆ ಹೇಗೆ ಬೇಟೆಯಾಡಬೇಕೆಂದು ಕಲಿಸಿದವನೇ ಪುಣ್ಣರ ಗಂಡನಾದ ಈ ಜಮೀನ್ದಾರ್. ಅದೆಲ್ಲವನ್ನು ನೀ ಅರಿಯದೆ ಪುಣ್ಣರಲ್ಲಿ ಮಹಾಪುಣ್ಯ ನಾನೆಂದು ನೀ ಹಾರಾಡಿದರೆ, ಗುರುವಿಗೆ ತಿರುಮಂತ್ರ ಊದಲು ಬಂದರೆ ನೀ ಊದಿದ ಅದೇ ತಿರುಮಂತ್ರ ತಂತ್ರದಲ್ಲಿ ಸಿಕ್ಕು ಸತ್ತು ಸುಟ್ಟು ಹೋಗಬೇಡ. ಮರ್ಯಾದೆಯಿಂದ ಇಲ್ಲಿಂದ ಹೊರಟು ಹೋಗು.
ಲೇ ಸೊಕ್ಕಿನ ಕುನ್ನಿ ಜಮೀನ್ದಾರ, ನನ್ನ ನರನಾಡಿಗಳನ್ನು ಕತ್ತರಿಸುತ್ತೇನೆಂದು ನಪುಂಸಕರನ್ನಾಗಿ ಮಾಡಲು ಬಂದ ನಿಮ್ಮಂತ ಬಂಡ ಶ್ರೀಮಂತರ ಸಿರ ಹರಿದು ಗಂಟಲದ ಕೊಳವೆಯನ್ನೇ ಕಡಿದು ರಕ್ತ ಕುಡಿಯುವುದೇ ಬಿಡುವುದಿಲ್ಲ.
ಈ ಸೇಡಿಗೆ ರಕ್ತ ಕುಡಿಯದೆ ಕುಡಿಯುತ್ತಾನೆಂದು ನಿನ್ನ ಹಣೆಯಲ್ಲಿ ಬರೆದಿಟ್ಟುಕೋ. ಇದೆಲ್ಲವನ್ನು ನೀ ಮರೆತು ನಾನೇ ಪುಂಡನೆಂದು ಹಾರಾಡಿದರೆ ಆರಕ್ಷಣದಲ್ಲಿಯೇ ನಿನ್ನ ಹೆಣ ಈ ಅಂಕಲಿಗೆ ಕುರಿಗಾರ ರಾಯಣ್ಣನ ಕೈಯಲ್ಲಿ ಹುಡಿಯಾಗಿ ಹೋಗುವುದು ಬಲು ಎಚ್ಚರ.
ಎಚ್ಚರ. ಲಾರಾಯ, ನಿನ್ನಂತ ನಿನ್ನ ಈ ಹಾರಾಟ ತುಂಟಾಟ ಈ ಜಮೀನ್ದಾರನ ಮುಂದೆ ನಡೆಯುವುದೇ ಇಲ್ಲ. ಮತ್ತೆ ಯಾವ ವಿಷಯಕ್ಕೆ ಈ ಜಮೀನ್ದಾರನ ಮನೆ ಹೊಸ್ತಿಲಿಗೆ ಬಂದಿರಿವಿ ಎನ್ನುವುದು ಮೊದಲು ಬಗಳಲೇ ಬಡವ.
ಲೇ ಮಗನ ಜಮೀನ್ದಾರ, ನನ್ನ ತಂಗಿಗಾದ ಅನ್ಯಾಯಕ್ಕೆ ನ್ಯಾಯ ಕೇಳಲು ಗಂಡು ಗಚ್ಚು ಹಾಕಿ ಸೊಟ್ಟು ಹೊಡೆದು ನ್ಯಾಯ ಕೇಳಲು ಬಂದಿದ್ದಾನೆ ಸಮರ ಸಿಂಹದ ಗರ್ಜನೆಯ, ಸಮರ ಸಿಂಹದ ಗರ್ಜನೆಯ ರಾಯಣ್ಣ.
ಸಮರಸಿಂಹ ಗರ್ಜನೆ. ದಿನ ಬೆಳಗಾದರೆ ಸಾವಿರಾರು ಕೊಲೆ ಮಾಡಿ ಹತ್ತಾರು ಹುಡುಗಿಯರ ರುಚಿ ನೋಡಿ ಕೈ ತೊಳೆದು ಕಾಲು ಕಳೆಯುತ್ತಿರುವ ಈ ಜಮೀನ್ದಾರನಿಗೆ ಎದುರಿಗೆ ನಿಂತು ನ್ಯಾಯ ಕೇಳಲು ಬಂದಿರುವೆಯೇ ಹುಚ್ಚ? ಸೊಡ್ಡು ಹೊಡೆದು ನ್ಯಾಯ ಕೇಳಲು ಇದೇನು ಸಾಧಾರಣ ವ್ಯಕ್ತಿಯ ಮನೆ ಎಂದು ತಿಳಿದಿರುವೆಯೇ ಹುಚ್ಚ? ಇದು ಜಗ ಮೆಚ್ಚಿದ ಜಮೀನ್ದಾರ್ ನೆನೆಸಿಕೊಂಡಿರುವ ಗಂಡು ಹುಲಿಯ ಮನೆ, ತಿಳಿಯುತ್ತೇ ಮಂಕೆ?
ಲೇ ಮಗನ ಜಮೀನ್ದಾರ, ನೀನು ಜಗ ಮೆಚ್ಚಿದ ಜಮೀನ್ದಾರನಾದರೇನು, ಜನ ಮೆಚ್ಚಿದ ಜಗನ್ನಾಥನಾದರೇನು? ಈ ಅಂಕಲಗಿ ಕುರಿಗಾರ ಹುಲಿ ಗುಡುಗು ಹೊಡೆದರೆ ಸಾಕು, ನಿನ್ನಂತ ಸಾವಿರಾರು ಜನ ಸೂರ ಸರದಾರರು ಗಡ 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 ಗಡನೆ ನಡುಗಿ ಈ ರಾಯಣ್ಣನ ಕಾಲಡಿಯಲ್ಲಿ ಬಿದ್ದು ತಲೆ ಎತ್ತಿ ಹೇಳುತ್ತಾರೆ, ಗಂಡು ಹುಲಿಗಳ ಗಂಡನಾದ ಈ ರಾಯಣ್ಣನ ಸಾಹಸ ಶೌರ್ಯವನ್ನು
ಸಹಸ್ರ ಶೌರ್ಯ ಲಾರಾಯ, ನಿನ್ನಂತೆ ಸಾವಿರಾರು ಸಾಹಸದ ಸೂರ ಕುನ್ನಿಗಳಿಗೆ ಎದುರಾದ ವೈರಿಗಳಿಗೆ ಹೇಗೆ ಬೇಟೆಯಾಡಬೇಕೆಂದು ಕಲಿಸಿದವನೇ ಪುಂಡರ ಗಂಡನಾದ ಈ ಜಮೀನ್ದಾರ್. ಅದೆಲ್ಲವನ್ನು ನೀ ಅರಿಯದೆ ಪುಂಡರಲ್ಲಿ ಮಹಾಪುಂಡ ನಾನೆಂದು ನೀ ಮೆರೆದರೆ, ಗುರುವಿಗೆ ತಿರುಮಂತ್ರ ಊದಲು ಬಂದರೆ ನೀ ಊದಿದ ಅದೇ ತಿರುಮಂತ್ರ ತಂತ್ರದಲ್ಲಿ ಸಿಕ್ಕು ಸುಟ್ಟು ಸತ್ತು ಹೋಗಬೇಡ. ಮರ್ಯಾದೆಯಿಂದ ಇಲ್ಲಿಂದ ಹೊರಟು ಹೋಗು.
ಹೊರಟು ಹೋಗಲು ಬಂದಿಲ್ಲ ಜಮೀನ್ದಾರ. ನನ್ನ ತಂಗಿಯ ಮೇಲೆ ಕಣ್ಣು ಹಾಕಿದ ನಿನ್ನ ಕಣ್ಣು ಕಿತ್ತಿ ನಿನ್ನ ಮೈ ಚರ್ಮವನ್ನು ಹಿಂಬರಕಿ ಸುಲಿದು ನನ್ನ ತಂಗಿ ಸೀತಾ ಮೆಟ್ಟುವ ಎಕ್ಕಡವನ್ನು ಮಾಡಿಸಿದಾಗಲೇ ಅವರಣ್ಣನಾದ ಈ ರಾಯಣ್ಣನ ಆತ್ಮಕ್ಕೆ ಶಾಂತಿ.
ಎಕ್ಕಡ ಆ ಸೂಳೆ ನಿನ್ನ ತಂಗಿಗೆ ನನ್ನ ಚರ್ಮ ಸುಲಿದು ಎಕ್ಕಡ ಮಾಡಿಸುತ್ತೇನೆಂದು ದಿಟ್ಟವಾಗಿ ನುಡಿದ ಆ ಪಚ್ಚ.
ಲೇ ಹೊಲಸು ರಕ್ತಕ್ಕೆ ಹುಟ್ಟಿದ ಜಮೀನ್ದಾರ್, ಏನಂದೆ? ಸೀತೆಯಷ್ಟೇ ಪವಿತ್ರವಾಗಿರುವ ನನ್ನ ತಂಗಿಯನ್ನು ಸೂಳೆಯಂದೆಯ? ಆದರದ ಕುನ್ನಿಯೇ, ನಾನೀಗ ನಿನ್ನನ್ನು ಜೀವದಿಂದ ಉಳಿಸಲಾರೆ. ಜೈ ರಾಜ ಬಕ್ಷಾರ್ ಕಿ ದೋಸ್ತರ ಓದಿನ್.
ತಡ್ಕೋ ತಡ್ಕೋ ರಾಯಣ್ಣ, ಜರಾ ಸಮಾಧಾನ ತಾಳು. ನಾ ಹೇಳ್ದಂಗೆ ಕೇಳಪ್ಪ, ಎಲ್ಲ ಒಳ್ಳೇದಾಕತಿ.
ಲೇ ಮಗನ ಶೆಟ್ಟಿ, ಒಂದೇ ಸಲ ಬಂದಾಗ ಹೇಳಿನಿ ಮಗನ, ಅಡ್ಡಡ್ಡ ಬಂದ್ರ ಕುತ್ತಿಗೆ ಹಿಚಕಿ ಕೊಂದು ಬಿಡ್ತೇನೆ. ನೋಡಲೇ ಮಗನ ಜಮೀನ್ದಾರ್, ಕೊನೆಯದಾಗಿ ಹೇಳುತ್ತೇನೆ, ಈ ಗಂಡು ಗಂಡು ಹುಲಿಯ ತಂಗಿಗೆ ಕಣ್ಣು ಹಾಕಿದ್ದು ತಪ್ಪಾಯಿತೆಂದು ನನ್ನ ತಂಗಿ ಸೀತಾಳ ಕಾಲಿಗೆ ಬಿದ್ದು ಕ್ಷಮೆ ಕೇಳಲು ಒಪ್ಪಿಕೊಂಡರೆ ನಾಳೆ ಹುಟ್ಟುವ ಸೂರ್ಯ ನೋಡಲು ಬಿಡುತ್ತೇನೆ. ಏರಾದಿದ್ದಾರೆ ನಿನ್ನ ರುಂಡ ಕಡಿದು ರಕ್ತದ ಬಡವಿನಲ್ಲಿ ಮುಳುಗಿಸಿ ಬಿಡುವೆ ಬಲು ಎತ್ತರ ಮಗನೇ.
ಎಚ್ಚರ. ಇಪ್ಪತ್ತೈದು ಹಳ್ಳಿಗಳಿಗೆ ಅಧಿಪತಿಯಾದ ಈ ಜಮೀನ್ದಾರ್ ಅಷ್ಟ ತಿರುಬೋಕಿಯಾದ ನಿನ್ನ ತಂಗಿಯ ಕಾಲಿಡಿದು ಕ್ಷಮೆ ಕೇಳೋದಕ್ಕೆ ಹೋಗಲೇ ಹೋಗು. ಅದೆಂದಿಗೂ ಈ ಜಮೀನ್ದಾರನ ಅಂಶದಲ್ಲೇ ಬಂದಿಲ್ಲ, ಮುಂದೆ ಬರುವುದೂ ಇಲ್ಲ.
ಒಂಟಿ ಹೆಣ್ಣು ದಾರಿಯಲ್ಲಿ ಸಿಕ್ಕಳೆಂದು ನಿನ್ನ ಬಲಾತ್ಕಾರದ ಬಲೆ ಬೀಸಿ ಕೈ ಹಿಡಿದೆಳೆದಾಡಿ ಪುಂಡತನ ತೋರಿಸುವುದು ಸೂರತನದ ಲಕ್ಷಣವಲ್ಲಲೇ ಜಮೀನ್ದಾರ. ಅದು ಗಂಡಸಾಗಿ ಹುಟ್ಟಿ ಎಲ್ಲಮ್ಮನ ಹೊಡೆತಕ್ಕೆ ಸಿಕ್ಕು ಸೀರೆ ಉಟ್ಟಿಕೊಂಡು ಅಕ್ಕಲಿಗೆ ಜೋಗಬ ಅನ್ನುವ ಗಂಡು ಜೋಗ್ಯರ ಕೆಲಸ. ಈಗ ಕೇಳಲೇ ಮಗನ ಜಮೀನ್ದಾರ್, ನಿನ್ನ ಕಣ್ಣೆದುರಿಗೆನೆ ಗುಲಾಬಿ ಹೂವಿನಂತೆ ಅರಳಿ ನಿಂತಿರುವ ನಿನ್ನ ತಂಗಿ ಈಶ್ವರಿಯನ್ನು ಹೊರಗೆ ಎಳೆದುಕೊಂಡು ಬರುತ್ತೇನೆ. ನಿನ್ನಲ್ಲಿ ಜಮೀನ್ದಾರನೆಂಬ ಗಂಡಸ್ತನವಿದ್ದರೆ ತಡೆಯಿ ಅಂಕಲಗಿ ಹಾಲು ಮತದ ಹುಲಿಯನ್ನು.
ಗಡ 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 ಗುಡು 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 ಗಡ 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 ನಡುಗಿಸ ಮಾತ್ರ ಗುಡು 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 ಗುಡುಗಿಸ ಮಾತ್ರ ರಾಯಣ್ಣ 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 ರಾಯಣ್ಣ.
ಬಾರಲೇ ಬಣ್ಣದ ಹೆಣ್ಣೆ,
ಏ ರಾಸ್ಕಲ್, ಬಿಡು ನನ್ನನ್ನು, ಬಿಟ್ಬಿಡು.
ಏ ರಾಯ, ಬಿಟ್ಟು ಬಿಡು ನನ್ನ ತಂಗಿಯ ಕೈಯನ್ನು.
ಲೇ ಮಗನ ಜಮೀನ್ದಾರ, ಬಿಟ್ಟು ಬಿಡಲು ಹಿಡಿದಿಲ್ಲ ಲೇ ಮಗನ. ಈಗ ನಿನ್ನ ತಂಗಿಗೆ ಹಿಡಿದಾಗ ನಿನಗೆ ಹೇಗೆ ಉರಿಯುತ್ತದೆ? ಅಂತದರಲ್ಲಿ ಸೊಕ್ಕಿನ ಕುರಿಗಾರ ರಾಯಣ್ಣನ ತಂಗಿಯನ್ನು ಕಾಣಿಸಿದೆಯಾ ಮಗನೇ? ಅವಳಿಗೆ ಕಾಣಿಸಿದ್ದು ತಪ್ಪಾಯಿತೆಂದು ನನ್ನ ತಂಗಿ ಸೀತಾಳ ಕಾಲಿಗೆ ಬಿದ್ದು ಕ್ಷಮೆ ಕೇಳಲು ಒಪ್ಪಿಕೋ.
ಈ ಜಮೀನ್ದಾರ್ ಜನ್ಮದಲ್ಲಿ ಮಾತ್ರ ಅದೆಂದಿಗೂ ಸಾಧ್ಯವಿಲ್ಲ.
ಹಾಗಾದರೆ ಜಮೀನ್ದಾರ, ಯಾರಿಲ್ಲದ ಸಮಯ ಸಾಧಿಸಿ ನನ್ನ ತಂಗಿಯ ಕೈ ಹಿಡಿದು ನಿನ್ನ ಕಾಮದಾಟಕ್ಕೆ ಎಳೆದಾಡಿದೆಯಲ್ಲ, ಅದರ ಸೇಡಿಗಾಗಿ ಈಗ ನಿನ್ನ ಎದುರಿಗೆನೆ ಗುಲಾಬಿ ಹೂವಿನಂತೆ ಅರಳಿ ನಿಂತಿರುವ ನಿನ್ನ ತಂಗಿ ಈಶ್ವರಿಯ ಗಲ್ಲಕ್ಕೆ ಮುತ್ತು ಕೊಡುತ್ತೇನೆ. ನಿನ್ನ ನರನಾಡಿಗಳಲ್ಲಿ ರೋಷದ ರಕ್ತವಿದ್ದರೆ ಬಂದು ತಡೆ ಈ ಕಂಡೂಲಿ ರಾಯಣ್ಣನನ್ನು.
ಲಾ ಸಕ್ಕಿನ ಕುಲ್ಲಿರಾಯ
ಮುಚ್ಚಲೆ ಬಾಯಿ ಹುಚ್ಚ ನಾಯಿ, ನೀ ಇನ್ನೊಂದು ಸಾರಿ ನನ್ನ ತಂಗಿಯ ತಂಟೆಗೆ ಬಂದರೆ ಈ ಊರಿನಲ್ಲಿ ರಕ್ತದ ಕಾಲುವೆ ಹರಿಯುವುದು ಖಂಡಿತ. ಈ ಕುರಿಗಾರ ರಾಯಣ್ಣ ಕುರಿಯಂತೆ ತಲೆ ತಗ್ಗಿಸಿಕೊಂಡು ನಡೆದರೆ ಧರ್ಮರಾಯ ಮಗನ ಜಮೀನ್ದಾರ ಗಾಯಗೊಂಡ ಹುಲಿಯಂತೆ ಸಿಡಿದೆದ್ದರೆ ಯಮರಾಯ ಅಂಕಲಗಿಯ
ಅಣ್ಣ, ಏಕಚಿತ ಒಬ್ಬ ಕುರಿಕಾಯ ಕುರಿಗಾರ ಇಂದು ನಮ್ಮ ಮನೆಗೆ ಬಂದು ನಿನ್ನ ಕಣ್ಣೆದುರಿಗೆ ಈ ನಿನ್ನ ತಂಗಿಗೆ ಮುತ್ತು ಕೊಟ್ಟು ಹೋದಲ್ಲ, ಅಲ್ಲ ನೋಡಿಕೊಂಡು ಹಾಗೆ ಮೌನ ಆಗಿ ನಿಂತಿರುವೆಲ್ಲ, ನಾಚಿಕಾದ್ರೆ ಈ ನಿನ್ನ ಹೇಸಿ ಜನ್ಮಕ್ಕಿಷ್ಟು.
ತಂಗಿ, ಒಂದೇ ಏಟಿಗೆ ಅವನ ಹಣ ಪತ್ತೆ ಇಲ್ಲದ ಪಾತಾಳಕ್ಕೆ ಕಳಿಸುತ್ತಿದ್ದೆ ತಂಗಿ. ಆದರೆ
ಏನ ಏನು ಹೇಳ್ತೀರಿ ಅಪ್ಪ ನೀವು? ಮಾತೇನು ಹೇಳ್ತೀರಿ? ಕೈಯಾಗ ಇಂಥದೊಂದು ದೊಡ್ಡ ಬಂದೂಕ, ಅದನ್ನೆಲ್ಲ ಇಟ್ಕೊಂಡು ಸುಮ್ಮನೆ ಕುಂದಿರ್ತೀರಿ. ಒಳಗ್ ಹೋಗಿ ಮುತ್ತು ಕೊಟ್ಟು ಬಂದವ ಕರೆ ಆ ರಾಯ ಗುಂಡು ಹಾಕು ಗುಂಡಿಗೆ ನಿಮಗೆ ಇಲ್ಲಿ ನೋಡ್ರಿ ಮನ್ಯಾರ.
ಶೆಟ್ಟಿ, ಪಿಸ್ತೂಲ್ನಲ್ಲಿ ಬುಲೆಟ್ ಖಾಲಿಯಾಗಿರೋದ್ರಿಂದ ಸುಮ್ಮನೆ ನಿಂದಿರ್ಬೇಕಾಯ್ತು ಶೆಟ್ಟಿ.
ನನಗ ಅನಸಿತ್ರಿ ಅಪ್ಪ, ನೀವು ಸುಮ್ಮನಿದ್ದಾಗೆ ಅದರ ಗೋಳೆ ಇರ್ಲಿಕ್ಕಿಲ್ಲ ಅಂತ ಹೇಳಿ. ಅವರ ನೀವೇನ್ ಮನಸ್ಸಿಗೆ ಹಚ್ಚೋಳಕ್ ಹೋಗ್ಬ್ಯಾಡ್ರಿ. ನಮ್ಮ ಜಮೀನ್ದಾರ ರಾಯ ಒಂದ್ ಗತಿ ಕಾಣಿಸೇತಿರ್ತಾರ, ಮನಸ್ಸಿಗೆ ಹಚ್ಕೋಬ್ಯಾಡ್ರಿ ಅವರ. ನಡ್ರಿ ಹೋಗನು.
ಲೇ ಕೊಬ್ಬಿದ ಕುನ್ನಿ ರಾಯ, ನನ್ನ ಕಣ್ಣೆದುರಿಗೆ ನನ್ನ ತಂಗಿ ಈಶ್ವರನ್ನು ಎಳೆದುಕೊಂಡು ಬಂದು ಕೆನ್ನೆಗೆ ಮುದ್ದು ಕೊಟ್ಟಿಯ ಸೊಕ್ಕಿನ ಮಗನೇ. ಇದರ ಸೇಡಿಗಾಗಿ ನಿನ್ನ ತಂಗಿ ಸೀತೆಯನ್ನು ಹೊರ ತರಿಸಿ ಶೀಲಗಡಿಸಿ ನಡು ರೋಡಿನಲ್ಲಿ ಸೀರೆ ಬಿಚ್ಚಿ ಮೆರವಣಿಗೆ ಮಾಡಿ ಕೊನೆಗೆ ಅವಳ ಶೀಲನ ಹರಣ ಮಾಡದಿದ್ದರೆ ನನ್ನ ಹೆಸರು ಜಮೀನ್ದಾರ್ ಜಗನ್ನಾಥನೇ ಅಲ್ಲ. ಕರೆಕಾಗಿ ಮನೆ ಹೊತ್ತರೆ ಆರು ತಿಂಗಳ ಮನೆ ಬಿಡಬೇಕು. ಆದರೆ ಈ ಜಮೀನ್ದಾರ್ ನೆನೆಸಿಕೊಂಡಿರುವ ಗಂಡು ಹುಲಿ ಮನೆ ಹೊತ್ತರೆ ಇಡೀ ಪರ್ಮನೆಂಟ್ ಆಗಿ ಭೂಗತ ಲೋಕವನ್ನು ಬಿಟ್ಟು ಯಮಲೋಕಕ್ಕೆ ಹೋಗಬೇಕು. ಜಾತಿ ಜಮೀನ್ದಾರೆಂದು ಗಂಡ ಹುಲಿ.
ಮೋಸ ವಂಚನೆ ಕಳ್ಳು ಉತ್ತಡಗಿಸು ರೀತಿಯಡಿ ದೇಶವ ಸಾಧಿಸು ಉತ್ತಡಗಿಸುವ ಯಮನು. ದಾದಾ ದಾದಾ.